ಗ್ಲಾಮರ್ ಇರೋ ಕಡೆ ಫಾಲೋವರ್ಸ್ ಜಾಸ್ತಿ ಇರ್ತಾರೆ, at the same time grammar ಇರೋ ಕಡೆನೂ ಫಾಲೋವರ್ಸ್ ಜಾಸ್ತಿ ಇರ್ತಾರೆ.
ನನಗೆ ಮೆಸೇಜ್ ಮಾಡಬೇಡಿ, ನಮ್ಮ ಅಪ್ಪ ಪೊಲೀಸ್ ಅವ್ರ ಕಡೆಯಿಂದ.
ಲವ್ ಅಲ್ಲಿ ಬೀಳಬಾರ್ದು, ಲವ್ ಬೇಡ.
ಲವಲ್ ಬಿಲೋ ಏಜು.
ಓಕೆ, ಹಾ,
ನನಗೆ ಅರ್ಥ ಆಗಿತ್ತು, ಓಕೆ ಲೈನ್ ಹೊಡಿತಿದ್ದಾರೆ.
ಆ ಗ್ಯಾಪಲ್ಲಿ ಪರಿಚಯ ಆಗಿರೋದು.
ಹಂಗೆ ನಾನು
ಹಾಗೆ ಅಪ್ಪ ಲವ್ ಆಗಿದ್ದು, ಪರಿಚಯ ಅಲ್ಲ.
ನಿಮ್ಗೆ ಏನಾದರೂ ಇಷ್ಟ ಇದ್ರೆ ಪಿಂಕ್ ಡ್ರೆಸ್ ಹಾಕೊಂಡು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಬನ್ನಿ ಅಂತ ಹೇಳಿದ್ದೆ.
ಈ ಬರೀ ವಿಡಿಯೋಗೆ ಮಾತ್ರ ಈ ತಾರೇಶ್ ಅಡುಗೆ ಮಾಡೋದ?
ನಾನೇ ಮೋಸ್ಟ್ ಆಫ್ the time ಅಡುಗೆ ಮಾಡೋದು ಮನೆಯಲ್ಲಿ ನಾನೇ, ಯಾಕಂದ್ರೆ ನಾನು ಹೇಳೋ ತನಕ ಸುಮ್ಮನೆ ಇರ್ತೀನಿ.
ಅವ್ರ ಮನೆ ನೀವು ಇಷ್ಟ ಆದ್ರೆ ನಿಜ, ನಿಮ್ಮನೆ ಪರಿಸ್ಥಿತಿ ಹೆಂಗೆ?
ಸೊ ನಿಮ್ಮ ಮನೇಲಿ ಒಪ್ತಾ ಇಲ್ಲ, ಸೊ ಅವ್ರ ವಿರುದ್ಧವಾಗಿ ಬರ್ತೀಯಾ?
ಅಪ್ಪ ಅಮ್ಮ ಅಕ್ಕ ಯಾರು ಟಚಲ್ಲಿಲ್ವಾ? ನಿಮ್ಮನ್ನ ಯಾಕೆ ಜನ ಇಷ್ಟಪಡ್ತಾರೆ?
ಬೂಟಾಟಿಕೆ ಅಂತ ಏನೋ ಇದೆಯಲ್ಲ, ಆ ಥರದ್ದೇನೂ ಇಲ್ಲ ನಮ್ಮ ಹತ್ರ.
ಯಾರೋ ಒಬ್ರು ಇಂಟರ್ನಲ್ ರೆಫರ್ ಮಾಡಿದ್ದಾರೆ ಅಂದ್ರೆ ಟ್ಯಾಲೆಂಟ್ ಅವರಿಗೆ ಎಲ್ಲಿ ಜಾಬ್ ಸಿಗುತ್ತೆ? ಎಷ್ಟು ದಂಧೆ ಮಾಡ್ತಾರೆ ಅಂದ್ರೆ ಕೋಚಿಂಗ್ ಸೆಂಟರ್ಸ್ ಅಲ್ಲಿ ಯಾರಾದ್ರೂ ಜಾಬ್ ವಿಷಯವಾಗಿ ದುಡ್ಡು ಕೇಳ್ತಿದಾರಾ, ಅದು ಸ್ಕ್ಯಾಮು. ಇವ್ರುಗಳ ಟಾರ್ಗೆಟ್ ಯಾರು ಇರ್ತೀರಾ ಅಂದ್ರೆ ಮನೆಯಲ್ಲಿ ಗೃಹಿಣಿ ಇರ್ತೀರಾ
ನಿಮಗೆ ಜಾಬ್ ಆಗಿದ್ದಕ್ಕೆ ನಂಗೆ ಖುಷಿ ಆಗಿದೆ, ನಾನು ಹರಕೆ ತೀರಿಸ್ತೀನಿ.
ಅವತ್ತು 100Kಗೆ ಸೆಲೆಬ್ರೇಷನ್ ನಾನು ಮಾಡಿದ್ದೀನಿ. ನೆಕ್ಸ್ಟ್ 2 ದಿನ ಆಯಿತು, ಚಾನಲ್ ಹೋಯ್ತು. ನನಗೆ ಗೊತ್ತು ನಾ ಎಲ್ಲಿ ಬರಬೇಕು, ಏನು ಮಾಡಬೇಕು, ನಿನ್ನ ಹೆಂಡತಿಗೆ ಏನು ಮಾಡಬೇಕು.
ಬೇಕು ಅಂದ್ರೆ ನೀನ್ ಕುಡಿಯೋ ಲಿಮಿಟ್ ನಿನಗೆ ಗೊತ್ತಿದ್ಯಾ? ನಿನ್ನ ಹೆಂಡತಿ ಜೊತೆ ನೀನ್ ಕುಡ್ಕೊಂಡು ಹೋದ್ರೂ ನಾರ್ಮಲ್ ಆಗೇ ಇದೆಯಾ? ಅದು end of the day matter ಆಗುತ್ತೆ.
ತುಂಬ ಜನ ಎಷ್ಟು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ರು ಅಂದರೆ ತುಂಬ ಬೇಜಾರಾಗ್ತಿತ್ತು, ಎಲ್ಲೂ ಹೇಳ್ಕೊಳಕ್ಕೆ ಆಗಲಿಲ್ಲ.
ಆಯ್ತು.